ತಾಲೂಕಾ ಪದವಿ ಪೂರ್ವ ಕಾಲೇಜು ಮಟ್ಟದ ಗುಂಪು ಹಾಗೂ ಅಥ್ಲೆಟಿಕ್ಸ್ ಸ್ಪರ್ಧೆಗಳಲ್ಲಿ ಅಂಕ್ಲಿ ಕೆಎಲ್ಇ ಕಾಲೇಜು ಸತತ ಹತ್ತನೇ ಬಾರಿಗೆ ಚಾಂಪಿಯನ್. ಚಿಕ್ಕೋಡಿ ತಾಲೂಕಾ ಪದವಿ ಪೂರ್ವ ಕಾಲೇಜು ಮಟ್ಟದ ಗುಂಪು ಹಾಗೂ ಅಥ್ಲೆಟಿಕ್ಸ್ ಸ್ಪರ್ಧೆಗಳಲ್ಲಿ ಅಂಕ್ಲಿಯ ಕೆಎಲ್ಇ ಸಂಸ್ಥೆಯ ಶ್ರೀಮತಿ ಶಾರದಾದೇವಿ ಕೋರೆ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಸತತ ಹತ್ತು ವರ್ಷ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದೆ. ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಚಿಕ್ಕೋಡಿ ಹಾಗೂ ಸಿಎಸ್ಎಸ್ ಪದವಿ ಪೂರ್ವ ಕಾಲೇಜ್ ಚಿಕ್ಕೋಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ಚಿಕ್ಕೋಡಿ ತಾಲೂಕಾ ಮಟ್ಟದ ಗುಂಪು ಹಾಗೂ ಅಥ್ಲೆಟಿಕ್ಸ್ ಸ್ಪರ್ಧೆಗಳಲ್ಲಿ ಕೆಎಲ್ಇ ಸಂಸ್ಥೆಯ ಶ್ರೀಮತಿ ಶಾರದಾದೇವಿ ಕೋರೆ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ ಕ್ರೀಡಾಪಟುಗಳು ಭಾಗವಹಿಸಿ ಅಮೋಘ ಸಾಧನೆಗೈದಿದ್ದಾರೆ. ಬಾಲಕರ ವಿಭಾಗದಲ್ಲಿ ಕುಮಾರ್ ಸುಮಿತ್ ದೇಸಾಯಿ ಒಂದೂರ ಹತ್ತು ಮೀಟರ್ ಮತ್ತು ಹರ್ಡಲ್ಸ್ ಪೋಲ್ವಾಲ್ಟ್ ನಾಲ್ಕುನೂರು ಮೀಟರ್ ಹರ್ಡಲ್ಸ್ಗಳಲ್ಲಿ ಪ್ರಥಮ ಸ್ಥಾನ, ಯೋಗ ಆರ್ಟಿಸ್ಟಿಕ್ ಪ್ರಥಮ ಸ್ಥಾನ, ಸೈಕ್ಲಿಂಗ್ ಮಾಸ್ಟಾರ್ಟ್ ತೃತೀಯ ಸ್ಥಾನ ಪಡೆದು ಬಾಲಕರ ವಿಭಾಗದಲ್ಲಿ ಸಮಗ್ರ ವೀರಾಗ್ರಣಿ ಪ್ರಶಸ್ತಿ ಪಡೆದಿರುತ್ತಾನೆ. ಕುಮಾರ್ ನಿಖಿಲ್ ಶಿಂದೆ ಹ್ಯಾಮರ್ ಥ್ರೋ ಪ್ರಥಮ, ಸೈಕ್ಲಿಂಗ್ ಮಾಸ್ಟಾರ್ಟ್ ಪ್ರಥಮ ಸ್ಥಾನ. ಕುಮಾರ್ ಅಜಿತ್ ವಡೇರ್ ಒಂದೂರ ಹತ್ತು ಮೀಟರ್ ಹರ್ಡಲ್ಸ್ ದ್ವಿತೀಯ, ಕ್ರಾಸ್ ಕಂಟ್ರಿ ಆರನೇ ಸ್ಥಾನ. ಕುಮಾರ್ ಕಾರ್ತಿಕ್ ರಾಯ್ಮಾನೆ ಐದು ಸಾವಿರ ಮೀಟರ್ ನಡಿಗೆ ದ್ವಿತೀಯ ಸ್ಥಾನ. ಕುಮಾರ್ ಪ್ರಥಮೇಶ್ ವಡ್ಡರ್ ಹ್ಯಾಮರ್ ಥ್ರೋ ತೃತೀಯ ಸ್ಥಾನ. ಕುಮಾರ್ ತುಕಾರಾಮ್ ಮಾನೆ ಸೈಕ್ಲಿಂಗ್ ಮಾಸ್ ಸ್ಟಾರ್ಟ್ ದ್ವಿತೀಯ ಸ್ಥಾನ. ಕುಮಾರ್ ಅರ್ಮನ್ ಅಭಿಷೇಕ್ ಪೋಲ್ ವಾಲ್ಟ್ ತೃತೀಯ ಸ್ಥಾನ. ಕುಮಾರ್ ಪ್ರೀತಂ ಕುಂಬಾರ್ ಯೋಗ ಪ್ರಥಮ ಸ್ಥಾನ. ಕುಮಾರ್ ಸಿದ್ಧಾರ್ಥ ಅವದಾರೆ ಯೋಗ ದ್ವಿತೀಯ ಸ್ಥಾನ. ಕುಮಾರ್ ಸ್ವಪ್ನಿಲ್ ಹಿರೇಕುರುಬರ್ ಯೋಗ ರಿಕ್ರಿಕ್ ದ್ವಿತೀಯ ಸ್ಥಾನ ಪಡೆದುಕೊಂಡಿದ್ದಾರೆ. ಇನ್ನು ಬಾಲಕಿಯರ ವಿಭಾಗದಲ್ಲಿ ಕುಮಾರಿ ಸವಿತಾ ನಿಪ್ಪಾಣಿ ಒಂದನೂರು ಮೀಟರ್, ಎರಡ್ನೂರು ಮೀಟರ್ ಉದ್ದ ಜಿಗಿತ ಪ್ರಥಮ ಸ್ಥಾನ ಪಡೆದು ಸಮಗ್ರ ವೀರಾಗ್ರಣಿ ಪ್ರಶಸ್ತಿ ಪಡೆದಿರುತ್ತಾಳೆ. ಕುಮಾರಿ ಸಾವಿತ್ರಿ ಮಾಳಿ ತ್ರಿವಿಧ ಜಿಗಿತ ದ್ವಿತೀಯ, ಪೋಲ್ವಾಲ್ಟ್ ತೃತೀಯ ಸ್ಥಾನ. ಕುಮಾರಿ ಗೋದಾವರಿ ಹೊನ್ನಳ್ಳಿ ಒಂದೂರು ಮೀಟರ್ ಹರ್ಡಲ್ಸ್ ಹೈ ಜಂಪ್ ಪ್ರಥಮ ಮತ್ತು ನಾಲ್ಕುನೂರು ಮೀಟರ್ ಹರ್ಡಲ್ಸ್ ದ್ವಿತೀಯ ಸ್ಥಾನ. ಕುಮಾರಿ ಸ್ವಪ್ನ ಕಾಡ್ಗಾವಿ ಕ್ರಾಸ್ ಕಂಟ್ರಿ ಪ್ರಥಮ, ಸೈಕ್ಲಿಂಗ್ ಟೈಮ್ ಟ್ರಯಲ್ಸ್ ತೃತೀಯ ಸ್ಥಾನ. ಕುಮಾರಿ ಲಕ್ಷ್ಮೀ ಬಾನ್ಕರೆ ಪೋಲ್ವಾಲ್ಟ್ ದ್ವಿತೀಯ, ಕ್ರಾಸ್ ಕಂಟ್ರಿ ಚತುರ್ಥ ಸ್ಥಾನ. ಕುಮಾರಿ ಸೃಷ್ಟಿ ಪಾಟೀಲ್ ಸೈಕ್ಲಿಂಗ್ ಟೈಮ್ ಟ್ರಯಲ್ಸ್ ಪ್ರಥಮ ಸ್ಥಾನ. ಕುಮಾರಿ ಉಮಾ ಪಾಟೀಲ್ ಸೈಕ್ಲಿಂಗ್ ಟೈಮ್ ಟ್ರಯಲ್ಸ್ ತೃತೀಯ ಸ್ಥಾನ. ಕುಮಾರಿ ಬಾಯಕ್ಕ ಗಂಗಾಯಿ ಕ್ರಾಸ್ ಕಂಟ್ರಿ ಆರನೇ ಸ್ಥಾನ. ಕುಮಾರಿ ಸ್ನೇಹ ಸಪ್ತಸಾಗರ್ ಹ್ಯಾಮರ್ ಥ್ರೋ ಪ್ರಥಮ, ಗುಂಡು ಎಸೆತ ತೃತೀಯ ಸ್ಥಾನ.
ಕುಮಾರಿ ಸಹನಾ ಧನವಂತ್ ಚೆಸ್ ಚತುರ್ಥ ಸ್ಥಾನ, ಕುಮಾರಿ ರತ್ನಾಬಾಯಿ ಮಗ್ದುಮ್ ಹ್ಯಾಮರ್ ಥ್ರೋ ತೃತೀಯ ಸ್ಥಾನ, ಕುಮಾರಿ ರಾಧಿಕಾ ಮಾಳಿ ಹೈಜಂಪ್ ದ್ವಿತೀಯ ಸ್ಥಾನ, ಕುಮಾರಿ ಸಂಗೀತಾ ಹರ್ಕಿ ಯೋಗ ಆರ್ಟಿಸ್ಟಿಕ್ ದ್ವಿತೀಯ ಸ್ಥಾನ, ಕುಮಾರ್ ತುಳಸಾಬಾಯಿ ಕಬಾಡ್ಗಿ ಯೋಗ ರಿಕ್ನಿಕ್ ದ್ವಿತೀಯ ಸ್ಥಾನ ಪಡೆದುಕೊಂಡಿರುತ್ತಾರೆ. ಇನ್ನು ಬಾಲಕಿಯರ ವಿಭಾಗದ ಗುಂಪು ಸ್ಪರ್ಧೆಗಳಲ್ಲಿ ಥ್ರೋಬಾಲ್ ಪ್ರಥಮ ಸ್ಥಾನ, kabaddi, volleyball, tennikoit jump rope ನಾಲ್ಕು ಇಂಟು ನೂರು ರಿಲೇ, ನಾಲ್ಕು ಇಂಟು ನೂರು ರಿಲೇ ದ್ವಿತೀಯ ಸ್ಥಾನ ಪಡೆದುಕೊಂಡಿದ್ದಾರೆ. ಅದರಂತೆ ಬಾಲಕರ ವಿಭಾಗದ ಗುಂಪು ಸ್ಪರ್ಧೆಗಳಲ್ಲಿ ಟೆನಿಕ್ವಾಯಿಟ್ ನಾಲ್ಕು ಇಂಟು ನೂರು ರಿಲೇ, ಜಂಪ್ ರೋಪ್ ಪ್ರಥಮ ಸ್ಥಾನ, ನಾಲ್ಕು ಇಂಟು ನೂರು ರಿಲೇ ದ್ವಿತೀಯ ಸ್ಥಾನ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಸಾಲಿನ ಬಾಲಕರ ವಿಭಾಗದಲ್ಲಿ ಚಾಂಪಿಯನ್ ಆಗಿ ಮತ್ತು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಚಿಕ್ಕೋಡಿ ತಾಲೂಕಾ ಚಾಂಪಿಯನ್ ಆಗಿ ಹಾಗೂ ಸತತವಾಗಿ ಹತ್ತು ವರ್ಷ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ. ಸಂಸ್ಥೆಗೆ ಕೀರ್ತಿ ತಂದ ಕ್ರೀಡಾಪಟುಗಳಿಗೆ ಕೆಎಲ್ಇ ಸಂಸ್ಥೆಯ ಆಡಳಿತ ಮಂಡಳಿಯ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಪ್ರಭಾಕರಣ್ಣ ಕೋರೆ, ಸ್ಥಳೀಯ ಆಡಳಿತ ಮಂಡಳಿ ಅಧ್ಯಕ್ಷರು ಮತ್ತು ಸದಸ್ಯರಾದ ಮಲ್ಲಿಕಾರ್ಜುನ್ ಕೋರೆ, ಪ್ರಾಚಾರ್ಯ ಪಿಎನ್ ತಳವಾರ್, ದೈಹಿಕ ಶಿಕ್ಷಣ ಉಪನ್ಯಾಸಕ ವೈಬಿ ಮಾಚಕನೂರ್ ಸೇರಿದಂತೆ ಎಲ್ಲ ಸಿಬ್ಬಂದಿ ವರ್ಗದವರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತುಂಬು ಹೃದಯದಿಂದ ಅಭಿನಂದಿಸಿದ್ದಾರೆ.
ತಾಲೂಕು ಮಟ್ಟ ಹಾಗೂ ಜಿಲ್ಲಾ ಮಟ್ಟದ ಒಂದು ಈ ಸಂಸ್ಥೆಯ ಒಂದು ವಿದ್ಯಾರ್ಥಿಗಳು ಸಾಧನೆಗೈದಿದ್ದಾರೆ. ಅದಕ್ಕೆ ಸನ್ಮಾನ್ಯ ಪ್ರಭಾಕರಣ್ಣ ಕೋರೆ ಅವರ ಮಾರ್ಗದರ್ಶನದಲ್ಲಿ ಈ ಸಂಸ್ಥೆ ಎತ್ತರ ಎತ್ತರಕ್ಕೆ ಬೆಳೀತಾ ಇದೆ. ಅದೇ ಪ್ರಕಾರ ಈ ವಿದ್ಯಾರ್ಥಿಗಳು ನಮ್ಮ ಶಾಲೆಯ ಹೆಮ್ಮೆಯನ್ನು ಚೆನ್ನಾಗಿ ಸ್ಪೋರ್ಟ್ಸ್ದಲ್ಲಿ ಪ್ರಥಮ ದರ್ಜೆಯಲ್ಲಿ ಜಿಲ್ಲೆಯಲ್ಲಿ ಇದು ಮಾಡಿ ಒಳ್ಳೆಯ ಹೆಸರನ್ನು ತಂದಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ.
ಇಂದು ನಮ್ಮ ಮಹಾವಿದ್ಯಾಲಯದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಚಿಕ್ಕೋಡಿಯಲ್ಲಿ ನಡೆದಿರ್ತಕ್ಕಂಥ ಪದವಿ ಪೂರ್ವ ಮಹಾವಿದ್ಯಾಲಯಗಳ ತಾಲೂಕು ಮಟ್ಟದ ಕ್ರೀಡಾಕೂಟ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ವೈಯಕ್ತಿಕ ಕ್ರೀಡೆಗಳಲ್ಲಿ ಚಾಂಪಿಯನ್ಶಿಪ್ ಪಟ್ಟವನ್ನು ಗಳಿಸುವುದರ ಜೊತೆಗೆ ಕಾಲೇಜಿಗೆ ಚಾಂಪಿಯನ್ ಪಟ್ಟವನ್ನು ತಂದು ಕೊಟ್ಟದ್ದಕ್ಕೆ ನಮಗೆ ಬಹಳ ಅಂದ್ರೆ ಬಹಳ ಸಂತೋಷವಾಗಿದೆ.
ನಮ್ಮ ಮಹಾವಿದ್ಯಾಲಯವು ಸತತ ಹತ್ತು ವರ್ಷಗಳಿಂದ ತಾಲೂಕಾ ಮಟ್ಟದಲ್ಲಿ ಚಾಂಪಿಯನ್ ಪಟ್ಟವನ್ನು ಗಳಿಸ್ಕೊಳ್ತಾ ಬಂದಿದೆ. ಈ ಸಲದಿದು ಹತ್ತನೇ ಚಾಂಪಿಯನ್ ಪಟ್ಟ ಮತ್ತೆ ನಮ್ಮ ಕಾಲೇಜಿಗೆ ಬಂದಿರೋದ್ರಿಂದ ನಮಗೆ ಅತೀವ ಸಂತೋಷವೆನಿಸುತ್ತದೆ. ಹಾಗೂ ನಮ್ಮ ಈ ವಿದ್ಯಾರ್ಥಿಗಳ ಸಾಧನೆಯನ್ನು ನಾವು ತುಂಬ ಹೃದಯದಿಂದ ಅಭಿನಂದಿಸುತ್ತೇವೆ. ನಮ್ಮ ಈ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವನ್ನು ನೀಡುವುದಕ್ಕಾಗಿ ನಮ್ಮ ಸಂಸ್ಥೆಯ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಪ್ರಭಾಕರಣ್ಣ ಕೋರೆಯವರು ಸತತ ನಮಗೆ ಪ್ರೋತ್ಸಾಹ ನೀಡುತ್ತಾ ನಮಗೆ ಬೇಕಾದ ಎಲ್ಲ ಸೌಲಭ್ಯಗಳನ್ನು ಒದಗಿಸುತ್ತಾ ಬಂದಿದ್ದಾರೆ. ಅವರ ಪ್ರೇರಣೆ ಹಾಗೂ ಆಶಯದಂತೆ ನಮ್ಮ ವಿದ್ಯಾರ್ಥಿಗಳೂ ಸಹ ಪ್ರಾಮಾಣಿಕವಾಗಿ ಕ್ರೀಡೆಯಲ್ಲಿ ತೊಡಗಿಸಿಕೊಂಡು ಶ್ರಮವಹಿಸಿ ಇಂದು ಈ ಮಟ್ಟಕ್ಕೆ ಬೆಳೆದು ನಮ್ಮ ಕಾಲೇಜಿನ ಕೀರ್ತಿ ಪತಾಕೆಯನ್ನು ಹಾರಿಸಿದ್ದಾರೆ. ಅದಕ್ಕಾಗಿ ನಾವು ನಮ್ಮ ಸಂಸ್ಥೆಯ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಪ್ರಭಾಕರಣ್ಣ ಕೋರೆಯವರನ್ನು ಈ ಪ್ರಸಂಗ ಈ ಸಂದರ್ಭದಲ್ಲಿ ನಮ್ಮೆಲ್ಲ ಸಿಬ್ಬಂದಿ ವರ್ಗದವರ ಪರವಾಗಿ ತುಂಬ ಹೃದಯದಿಂದ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅಂತೆಯೇ ಈ ಸಾಧನೆಗೆ ಕಾರಣವಾಗಿರ್ತಕ್ಕಂಥ ನಮ್ಮೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಕೆ ಎಲ್ ಇ ಸಂಸ್ಥೆಯ ಎಲ್ಲ ನಿರ್ದೇಶಕರ ಪರವಾಗಿ, ನಮ್ಮ ಸ್ಥಾನಿಕ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಬಿ ಆರ್ ಪಾಟೀಲ್ ಸರ್ ಹಾಗೂ ಸ್ಥಾನಿಕ ಆಡಳಿತ ಮಂಡಳಿಯ ಸದಸ್ಯರ ಪರವಾಗಿ, ನಮ್ಮೆಲ್ಲ ಸಿಬ್ಬಂದಿ ವರ್ಗದವರ ಪರವಾಗಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ಮತ್ತೊಮ್ಮೆ ನನ್ನ ಈ ವಿದ್ಯಾರ್ಥಿಗಳನ್ನು ತುಂಬ ಹೃದಯದಿಂದ ಅಭಿನಂದಿಸುವುದರ ಜೊತೆಗೆ ಇವರು ಇನ್ನು ಮುಂದಿನ ಜಿಲ್ಲಾ ಹಾಗೂ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಇದೇ ರೀತಿ ಅತ್ಯುತ್ತಮವಾದ ಸಾಧನೆಯನ್ನು ಗಳಿಸುವುದರ ಜೊತೆಗೆ ನಮ್ಮ ಮಹಾವಿದ್ಯಾಲಯದ ಕೀರ್ತಿಯನ್ನು ಮತ್ತಷ್ಟು ಬೆಳಗಲಿ ಎಂದ ಆಶಿಸುತ್ತಾ ಮತ್ತೊಮ್ಮೆ ಆ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ದೇವಿ ಪದವಿ ಪೂರ್ವ ಮಹಾವಿದ್ಯಾಲಯ ಅಂಕಲಿ ನಮ್ಮ ಪ್ರಾಚಾರ್ಯರಾದ ಪಿ ಎನ್ ತಳವಾರ್ ಸರ್ ಹಾಗೂ ನಮ್ಮ ಸ್ಪೋರ್ಟ್ಸ್ ಮಾಸ್ಟರ್ ಆದ ಮಾಚಕ್ನರ್ ಸರ್ ಅವರ ಮಾರ್ಗದರ್ಶನದಲ್ಲಿ ನಾವು ಜಿಲ್ಲಾ ಮಟ್ಟದಲ್ಲಿ ಎಲ್ಲ ಕ್ರೀಡೆಗಳಲ್ಲಿ ಭಾಗವಹಿಸಿದ್ವಿ. ಅದರಲ್ಲಿ ಬಾಯ್ ಚಾಂಪಿಯನ್ ಆಗಿ ಸುಮಿತ್ ದೇಸಾಯಿ ಹಾಗೂ ಗರ್ಲ್ ಚಾಂಪಿಯನ್ ಆಗಿ ಸವಿತಾ ನಿಪ್ಪಾಣಿಯವರು ತಮ್ಮ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಪ್ರಥಮ ದರ್ಜೆಯಲ್ಲಿ ಉನ್ನತವಾಗಿ ಕ್ರೀಡೆಯನ್ನು ಆಟವನ್ನು ಆಡಿದ್ದಾರೆ. ಮಾಚಕ್ನರ್ ಸರ್ ಅವರ ಮಾರ್ಗದರ್ಶನದಲ್ಲಿ ಜಿಲ್ಲಾ ಮಟ್ಟ ಅಲ್ಲದೆ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟಗಳಲ್ಲಿ ಕೂಡ ಭಾಗವಹಿಸಿ ನಮ್ಮ ಎಸ್ ಎಸ್ ಕೆ ಕ್ಯಾಂಪಸ್ಗೆ ಕೀರ್ತಿಯನ್ನು ಸಲ್ಲಿಸ್ತೇವಂತ ನಮ್ಮ ಎಲ್ಲ ವಿದ್ಯಾರ್ಥಿಗಳ ವತಿಯಿಂದ ಅಭಿನಂದನೆಯನ್ನು ಸಲ್ಲಿಸ್ತೇವೆ.
ಪಂಚ್ ನ್ಯೂಸ್ಗಾಗಿ ಅಂಕ್ಲಿಯಿಂದ ರಾಜು ಧೊಂಗಡಿ.